ನಮಸ್ಕಾರ, ಸ್ವಾಗತ ನಿಮಗೆ Kannada Defense News ಚಾನೆಲ್ಗೆ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತವು ಮುಂದಿನ ತಲೆಮಾರಿನ ವಿಧ್ವಂಸಕ ನೌಕೆ ನೆಕ್ಸ್ಟ್ ಜನರೇಷನ್ ಡೆಸ್ಟ್ರಾಯರ್ ಅನ್ನು ನಿರ್ಮಿಸುತ್ತಿದೆ. ಇದು ಬ್ರಹ್ಮೋಸ್ ಸೇರಿದಂತೆ 144 ಕ್ಷಿಪಣಿಗಳನ್ನು ಹೊತ್ತೊಯ್ಯಬಲ್ಲ ಸಾಮರ್ಥ್ಯವನ್ನು ಹೊಂದಿದ್ದು, ಸುಮಾರು 500 ಕಿಲೋಮೀಟರ್ ದೂರದಲ್ಲಿರುವ ಶತ್ರುಗಳನ್ನು ಪತ್ತೆಹಚ್ಚಬಲ್ಲದು. ಭಾರತೀಯ ನೌಕಾಪಡೆಯ ಯುದ್ಧನೌಕೆ ವಿನ್ಯಾಸ ಬ್ಯೂರೋ (Warship Design Bureau) P-18 ಎಂಬ ಮುಂದಿನ ತಲೆಮಾರಿನ ವಿಧ್ವಂಸಕ ನೌಕೆಯ ಪರಿಕಲ್ಪನೆಯನ್ನು ಪರಿಚಯಿಸಿದೆ. ಇದು ವಿಶಾಖಪಟ್ಟಣಂ ಶ್ರೇಣಿಯ ವಿಧ್ವಂಸಕ ನೌಕೆಗಳಿಗಿಂತ ಗಮನಾರ್ಹವಾಗಿ ದೊಡ್ಡದಾದ ಮತ್ತು ಹೆಚ್ಚು ಸಾಮರ್ಥ್ಯವಿರುವ ಯುದ್ಧ ನೌಕೆಯಾಗಿದೆ. ಸುಮಾರು 13,000 ಟನ್ಗಳಷ್ಟು ಭಾರವಿರುವ ಈ ನೌಕೆಯು ವಿವಿಧ ಕ್ಷಿಪಣಿಗಳಿಗಾಗಿ 144 ವರ್ಟಿಕಲ್ ಲಾಂಚ್ ಸಿಸ್ಟಮ್ಗಳನ್ನು ಹೊಂದಿದೆ. ಇದು ಬಹುಕ್ಷೇತ್ರ ಕಾರ್ಯಾಚರಣೆಗಳಿಗಾಗಿ ಮಲ್ಟಿ ಡೊಮೈನ್ ಆಪರೇಷನ್ ಸುಧಾರಿತ ರಡಾರ್ ವ್ಯವಸ್ಥೆಗಳನ್ನು ಹೊಂದಿದ್ದು, ಸ್ಥಳೀಯ ಉತ್ಪನ್ನಗಳಿಗೆ ಇಂಡಿಜಿನಸ್ ಕಂಟೆಂಟ್ಗಳಿಗೆ ಒತ್ತು ನೀಡುತ್ತದೆ. ಇದು ಭಾರತದ ನೌಕಾಶಕ್ತಿಯನ್ನು ಹೆಚ್ಚಿಸಲಿದೆ. ಭಾರತೀಯ ನೌಕಾಪಡೆಯ ಪ್ರಾಜೆಕ್ಟ್ 18 P-18 ಎಂಬ ಮುಂದಿನ ತಲೆಮಾರಿನ ವಿಧ್ವಂಸಕ ನೌಕೆಯ ಮೇಲೆ ಕೆಲಸ ಮಾಡುತ್ತಿದೆ. ಇದು ಅಸ್ತಿತ್ವದಲ್ಲಿರುವ ವಿಶಾಖಪಟ್ಟಣಂ ಶ್ರೇಣಿಯ ವಿಧ್ವಂಸಕ ನೌಕೆಗಳ ಗಾತ್ರ ಮತ್ತು ಸಾಮರ್ಥ್ಯಗಳನ್ನು ಗಮನಾರ್ಹವಾಗಿ ಮೀರಿಸಲಿವೆ ಎಂದು ನಿರೀಕ್ಷಿಸಲಾಗಿದೆ. ಇದರ ಅಂದಾಜು ಸ್ಥಳಾಂತರವು ಸುಮಾರು 13,000 ಟನ್ಗಳಷ್ಟು ಇರಲಿದೆ ಎಂದು ಭಾರತೀಯ ನೌಕಾಪಡೆಯ ಅತಿದೊಡ್ಡ ನೌಕೆಯಾಗಲಿದ್ದು, 10,000 ಟನ್ಗಳನ್ನು ಮೀರಿದ ಯುದ್ಧನೌಕೆಗಳಿಗೆ ಅನ್ವಯಿಸುವ ಅಂತಾರಾಷ್ಟ್ರೀಯ ದರ್ಜೆಯ ಅಡಿಯಲ್ಲಿ ಕ್ರೂಸರ್ ಎಂದು ವರ್ಗೀಕರಿಸಬಹುದು. ಡಿಸೆಂಬರ್ 2023ರಲ್ಲಿ ಅಂದು ಮಾತನಾಡಿದ್ದ ನೌಕಾಪಡೆಯ ಉಪಮುಖ್ಯಸ್ಥ ವೈಸ್ ಅಡ್ಮಿರಲ್ ಸಂಜಯ್ ಜಸ್ಮೀತ್ ಸಿಂಗ್ ಅವರು, ಭಾರತೀಯ ನೌಕಾಪಡೆಯು ಮುಂದಿನ ತಲೆಮಾರಿನ ಹೆಚ್ಚು ಸುಧಾರಿತ ಮತ್ತು ಸಮರ್ಥ ವಿಧ್ವಂಸಕ ನೌಕೆಗಳನ್ನು ನಿರ್ಮಿಸುವ ಕೆಲಸವನ್ನು ಪ್ರಾರಂಭಿಸಿದೆ ಮತ್ತು ಈ ನೌಕೆಗಳ ಯೋಜನೆಗಳು ಈಗಾಗಲೇ ಡ್ರಾಯಿಂಗ್ ಬೋರ್ಡ್ನಲ್ಲಿವೆ ಎಂದು ತಿಳಿಸಿದರು. ಪ್ರಸ್ತುತ ನೌಕಾಪಡೆಯ ಅತಿದೊಡ್ಡ ನೌಕೆಗಳಾದ ವಿಶಾಖಪಟ್ಟಣಂ ಶ್ರೇಣಿಯ ವಿಧ್ವಂಸಕಾರಿ ನೌಕೆಗಳು ಡೆಸ್ಟ್ರಾಯರ್ಗಳು ಸುಮಾರು 7,450 ಟನ್ ತೂಗುತ್ತವೆ ಮತ್ತು 48 ವರ್ಟಿಕಲ್ ಲಾಂಚ್ ಸಿಸ್ಟಮ್ಗಳನ್ನು VLS ಹೊಂದಿವೆ. ಅಭಿವೃದ್ಧಿಯಲ್ಲಿರುವ P-18 ನೌಕೆಯು 144 ಸೆಲ್ಗಳನ್ನು ಹೊಂದಿದ್ದು, ವಿವಿಧ ಮಿಷನ್ ಪಾತ್ರಗಳಿಗಾಗಿ ಹಲವಾರು ಕ್ಷಿಪಣಿಗಳನ್ನು ಬೆಂಬಲಿಸುತ್ತದೆ. ಬಹುಪಾತ್ರ ಸಾಮರ್ಥ್ಯಕ್ಕಾಗಿ ಮಲ್ಟಿರೋಲ್ ಕೇಪಬಿಲಿಟಿ, ಸುಧಾರಿತ ರಡಾರ್ ಮತ್ತು ಸಂವೇದಕ suite advanced radar and sensor suite. ಈ ಯುದ್ಧ ನೌಕೆಯು ಸೂಪರ್ ಸ್ಟ್ರಕ್ಚರ್ಗೆ ಸಂಯೋಜಿತವಾಗಿರುವ ನಾಲ್ಕು ದೊಡ್ಡ ಸಕ್ರಿಯ ಎಲೆಕ್ಟ್ರಾನಿಕ್ ಸ್ಕ್ಯಾನ್ ಅರ್ರೇ AESA ರೇಡಾರ್ಗಳನ್ನು ಹೊಂದಿದೆ.
ಇವು Defence Research and Development Organisations DRDO ಅಭಿವೃದ್ಧಿಪಡಿಸಿದ ದೀರ್ಘ ಶ್ರೇಣಿಯ ಬಹುಕ್ರಿಯಾತ್ಮಕ ರೆಡಾರ್ಗಳಾಗಿದೆ. ರಡಾರ್ ಸೂಟ್ನಲ್ಲಿ ಪ್ರಾಥಮಿಕ ರಡಾರ್ ಆಗಿ ಎಸ್ ಬ್ಯಾಂಡ್ ಸಕ್ರಿಯ ಅರ್ರೆ ವ್ಯಾಲ್ಯೂಮ್ ಸರ್ಚ್ ರಡಾರ್ ಮತ್ತು ಬಹು ಸಂವೇದಕ ಮಸ್ಟ್ ಮಲ್ಟಿ ಸೆನ್ಸಾರ್ ಮಸ್ಟ್ ಸೇರಿವೆ. ಇವು 360 ಡಿಗ್ರಿ ಕಣ್ಗಾವಲು ಮತ್ತು ವಾಯು ಮತ್ತು ಮೇಲ್ಮೈ ಬೆದರಿಕೆಗಳನ್ನು ಟ್ರ್ಯಾಕ್ ಮಾಡುವ ಸಾಮರ್ಥ್ಯವನ್ನು ನೀಡುತ್ತವೆ. DRDO ಮತ್ತು ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ BEL ಜಂಟಿಯಾಗಿ ಅಭಿವೃದ್ಧಿಪಡಿಸಿದ ಈ ವ್ಯವಸ್ಥೆಗಳು 500 ಕಿಲೋಮೀಟರ್ಗಿಂತ ಹೆಚ್ಚಿನ ವ್ಯಾಪ್ತಿಯನ್ನು ಹೊಂದಿದೆ ಎಂದು ವರದಿಯಾಗಿದೆ. ಕ್ಷಿಪಣಿ ಸಂರಚನೆಯ ಬಹುಪದರದ ರಕ್ಷಣೆ ಮತ್ತು ದಾಳಿ ಪಾತ್ರಗಳನ್ನು layered defences and strike roles ಬೆಂಬಲಿಸುತ್ತವೆ. ಈ ವಿಧ್ವಂಸಕ ನೌಕೆಯು ತನ್ನ 144 VLS ಸೆಲ್ಗಳಲ್ಲಿ ವಿವಿಧ ಕ್ಷಿಪಣಿ ವ್ಯವಸ್ಥೆಗಳನ್ನು ಹೊಂದಿರುತ್ತವೆ. ನೌಕೆಯ ಹಿಂಭಾಗದಲ್ಲಿರುವ 32 ಸೆಲ್ ಅಭಿವೃದ್ಧಿಯಲ್ಲಿರುವ PGLRSAM ಎಂಬ ದೀರ್ಘ ಶ್ರೇಣಿಯ ಮೇಲ್ಮೈ ವಾಯು ಕ್ಷಿಪಣಿಗಾಗಿ long range surface to air missile. ಇವು 250 ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದ್ದು, ಶತ್ರು ವಿಮಾನಗಳು ಮತ್ತು ಬ್ಯಾಲಿಸ್ಟಿಕ್ ಕ್ಷಿಪಣಿ ಬೆದರಿಕೆಗಳನ್ನು ತಡೆಯಲು ಉದ್ದೇಶಿಸಲಾಗಿದೆ. 48 ಸೆಲ್ಗಳು ಬ್ರಹ್ಮೋಸ್ ವಿಸ್ತೃತ ಶ್ರೇಣಿಯ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ, ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ ಮತ್ತು ಸ್ವದೇಶಿ ತಂತ್ರಜ್ಞಾನ ಕ್ರೂಸ್ ಕ್ಷಿಪಣಿ, ಇಂಡಿಜಿನಸ್ ಟೆಕ್ನಾಲಜಿ ಕ್ರೂಸ್ ಮಿಸೈಲ್ಗಳಿಗಾಗಿ ಮೀಸಲಾಗಿವೆ. ಇವು ಹಡಗು ವಿರೋಧಿ ಮತ್ತು ಭೂ ದಾಳಿ ಕಾರ್ಯಾಚರಣೆಗಳಿಗಾಗಿ anti-ship and land attack ಮಿಷನ್ಸ್ಗಳಿಗಾಗಿ ಉದ್ದೇಶಿಸಿದೆ. 64 ಸೆಲ್ಗಳನ್ನು ಅತ್ಯಂತ ಕಡಿಮೆ ಶ್ರೇಣಿಯ ಮೇಲ್ಮೈ ಗಾಳಿ ಕ್ಷಿಪಣಿಗಳಿಗಾಗಿ very short range surface to air missile ನಿಗದಿಪಡಿಸಲಾಗಿದೆ. ಇವು ವಾಯು ಮತ್ತು ಹಡಗು ವಿರೋಧಿ ಕ್ಷಿಪಣಿಗಳ ಬೆದರಿಕೆಗಳ ವಿರುದ್ಧ ಅಂತಿಮ ರಕ್ಷಣಾ ಪದರವಾಗಿ ಕಾರ್ಯನಿರ್ವಹಿಸುತ್ತವೆ. ನಿರೀಕ್ಷಿತ ಸಮಯ ಮತ್ತು ಸ್ವದೇಶಿ ಅಭಿವೃದ್ಧಿ, ಎಕ್ಸ್ಪೆಕ್ಟೆಡ್ ಟೈಮ್ ಫ್ರೇಮ್ and indigenous development. ಈ ಹಿಂದೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವೈಸ್ ಅಡ್ಮಿರಲ್ ಸಿಂಗ್ ರವರು, ಸಮಯದ ಚೌಕಟ್ಟು ಈಗಿನಿಂದ ಸುಮಾರು 5 ವರ್ಷಗಳು, ಅಲ್ಲಿಯವರೆಗೂ ನಾವು ಈ ಒಪ್ಪಂದವನ್ನು ಗುರಿಯಾಗಿಸಲು ಸಾಧ್ಯವಾಗುತ್ತದೆ ಮತ್ತು 5ರಿಂದ 10 ವರ್ಷಗಳೊಳಗೆ ಸಂಪೂರ್ಣ ವಿತರಣೆ ಎಂದು ತಿಳಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ನೌಕಾಪಡೆಯ ಮುಖ್ಯಸ್ಥರಾದ ಅಡ್ಮಿರಲ್ ಆರ್ ಹರಿಕುಮಾರ್ ಅವರು ಕೂಡ ಉಪಸ್ಥಿತರಿದ್ದರು. ಆತ್ಮನಿರ್ಭರ ಭಾರತ ಉಪಕ್ರಮದ ಅಡಿಯಲ್ಲಿ ಈ ನೌಕೆಯು 75ರಷ್ಟು ಸ್ಥಳೀಯ ವಿಷಯಗಳನ್ನು ಹೊಂದಿರುತ್ತದೆ, ಇಂಡಿಜಿನಸ್ ಕಂಟೆಂಟ್ ಎಂದು ನಿರೀಕ್ಷಿಸಲಾಗಿದೆ. ಇದು ಎರಡು ಬಹುಪಾತ್ರ ಹೆಲಿಕಾಪ್ಟರ್ಗಳನ್ನು, ಮಲ್ಟಿರೋಲ್ ಹೆಲಿಕಾಪ್ಟರ್ಸ್ ನಿರ್ವಹಿಸುವ, ಸ್ವಾಯತ್ತ ನೀರೊಳಗಿನ ಡ್ರೋನ್ಗಳನ್ನು, ಆಟೋನಮಸ್ ಅಂಡರ್ ವಾಟರ್ ಡ್ರೋನ್ಸ್ ಉಡಾಯಿಸುವ ಮತ್ತು ಜಲಾಂತರ್ಗಾಮಿ ವಿರೋಧಿ ಯುದ್ಧ ಕಾರ್ಯಾಚರಣೆಗಳನ್ನು, ಆಂಟಿ ಸಬ್ಮೆರಿನ್ ವಾರ್ಫೇರ್ ಆಪರೇಷನ್ಸ್ನಲ್ಲಿ ನಡೆಸುವ ಸಾಮರ್ಥ್ಯವನ್ನು ಹೊಂದಿರುತ್ತವೆ.
ನೌಕಾಪಡೆಯ ದೀರ್ಘಕಾಲೀನ ವಿಸ್ತರಣಾ ಯೋಜನೆಗಳು, Navy's long term expansion plans. ತನ್ನ ದೀರ್ಘಕಾಲೀನ ನೌಕಾಪಡೆ ಅಭಿವೃದ್ಧಿ ಕಾರ್ಯತಂತ್ರದ long term force development strategy ಭಾಗವಾಗಿ ಭಾರತೀಯ ನೌಕಾಪಡೆಯು 2035ರ ವೇಳೆಗೆ 170ರಿಂದ 175 ಯುದ್ಧ ನೌಕೆಗಳನ್ನು ಪಡೆಯುವ ಗುರಿಯನ್ನು ಹೊಂದಿದೆ. ಪ್ರಾಜೆಕ್ಟ್ 18 ವಿಧ್ವಂಸಕ ನೌಕೆಗಳ ಸೇರ್ಪಡೆಯು ಈ ವಿಸ್ತರಣೆಗೆ ಕೊಡುಗೆ ನೀಡುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ಇದು ರಕ್ಷಣಾತ್ಮಕ ಮತ್ತು ಆಕ್ರಮಣಕಾರಿ ಕಡಲ ಕಾರ್ಯಾಚರಣೆಗಳಲ್ಲಿ defensive and offensive maritime operations ನೌಕಾಪಡೆಯ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.